ಹಾಯ್ ಹಲೋ ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ವಿಜನ್ ಕನ್ನಡ, ನಾನು ನಿಮ್ಮ ವಿಜನ್ ಕನ್ನಡಿಗ. ಗುರು, ನಾನಿವತ್ತು ಮಾಡ್ತಾ ಇರೋದು ಯಾವ ಟಾಪಿಕ್ ಮೇಲೆ ವಿಡಿಯೋ ಅಂದರೆ, ಕ್ರಿಸಾಂತಮಮ್ ನಾನು ಆಲ್ರೆಡಿ ನಾಟಿ ಮಾಡಿದ್ದೀನಿ. ನಾಟಿ ಮಾಡಿ ಒಂದು ತಿಂಗಳಾಗೈತೆ, ಲೈಟಿಂಗ್ ಎಲ್ಲ ಹಾಕಿದ್ದೀನಿ ಆಲ್ರೆಡಿ. ಸೊ ಆ ನಾ ಆ ಕ್ರಿಸಾಂತಮಮ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಇನ್ನು ಕ್ರಿಸಾಂತಮಮ್ ಮೇಲೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ವಿಡಿಯೋ, ಏನು ಇನ್ಫಾರ್ಮೇಷನ್ ಇರ್ತೈತೆ ಅಂದರೆ, ಯಾವ ಇವಾಗ ನಾನು ಯಾವಾಗ ಉಣದ್ನಿ, ಯಾವ ಟೈಮಿಗೆ ಲೈಟಿಂಗ್ ಹಾಕಬೇಕು, ಲೈಟಿಂಗ್ಗೆಲ್ಲ ಎಷ್ಟು ಖರ್ಚು ಬರ್ತೈತೆ, ಪ್ರತಿಯೊಂದನ್ನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಾನು ತಿಳ್ಸ್ಕೊಳೋದಕ್ಕಿಂತ ಮುಂಚೆ ಇನ್ನೂ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಇನ್ನು ನೆಕ್ಸ್ಟು ವಿಡಿಯೋದಕ್ಕೆ ಬರೋದಾದರೆ, ಸೊ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ನಾನು ನಾಟಿ ಮಾಡಿ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಮೂರು ದಿನ ಆಗೈತೆ. ಸೊ ಈ ಥರ ಡೆವಲಪ್ಮೆಂಟ್ ಐತೆ ಗಿಡ. ಸೊ ಏನಪ್ಪ ಇಷ್ಟು ಡೆವಲಪ್ಮೆಂಟು, ಈ ಫೆಬ್ರವರಿಯಲ್ಲಿ ಉಣಿದ್ರೆ ಏನೇನೆಲ್ಲ ಮಾಡಬೇಕು, ಎಷ್ಟೆಲ್ಲ ಖರ್ಚು ಬರ್ತೈತೆ ಅಂತ ಹೇಳೋದಾದರೆ, ನಾನು ಉಣಿರೋದು ಕರೆಕ್ಟಾಗಿ ಫೆಬ್ರವರಿ ಹತ್ತನೇ ಆರನೇ ತಾರೀಕೇನೋ, ಆರನೇ ತಾರೀಕು ಉಣ್ ಉಣಿರೋ ಕಾರಣ ಇದು ಅನ್ಸೀಸನ್ನು. ಅನ್ಸೀಸನ್ ಆಗೋದು ಕಾರಣ ಸೊ ಕಂಪಲ್ಸರಿ ಲೈಟಿಂಗ್ ಹಾಕ್ಲೇಬೇಕು. ಇದಕ್ಕೆ ಲೈಟಿಂಗ್ ಹಾಕಿ ಪೂರ್ತಿ ಎಲ್ಲ ಮಲ್ಚಿಂಗು ಕಂಪಲ್ಸರಿ. ಯಾಕಂದರೆ ಲೈಟಿಂಗ್ ಹಾಕೋದು ಹಾಕೋ ಕಾರಣ ಆ ಒಂದು ಬಿದ್ದಿದ್ದು ಒಂದು ಕಿರಣಗಳು ಇದಕ್ಕೆ ಮತ್ತೆ ರಿಫ್ಲೆಕ್ಟ್ ಆಗೋದ್ರಿಂದ ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿ ಬರ್ತೈತೆ, ಕ್ರಾಪ್ ಚೆನ್ನಾಗಿ ಬರ್ತೈತೆ, ರೋಗ ಬೇಗ ಬರಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಹನ್ನೆರಡನೇ ತಾರೀಕು ಹಾಕಿರೋದು ಲೈಟಿಂಗು. ಹನ್ನೆರಡನೇ ತಾರೀಕು ಹಾಕಿ ಇವತ್ತು ಕರೆಕ್ಟಾಗಿ ಇವತ್ತು ಲೈಟಿಂಗ್ ತೆಗ್ದಾಕ್ತೀವಿ. ಇದು ವೈರಿಂಗು ಎಲ್ಲ ಕಾಸ್ಟ್ ಎಷ್ಟು ಬೀಳ್ತೈತೆ, ಎಷ್ಟು ಲೈಟಿಂಗ್ ಟೋಟಲ್ ಹಾಕೋದಕ್ಕೆ ಎಷ್ಟು ಕಾಸ್ಟ್ ಆಗ್ತೈತೆ ಅಂದರೆ, ಟೋಟಲ್ಲು ಬೆ ಬೆಸ್ಕಾಮಕ್ಕೆ ಮಾತ್ರ ಹದಿಮೂರು ಸಾವಿರ ಕಟ್ಟಬೇಕು ಒಂದು ವರ್ಷ ಇಟ್ಕೊಳೋದಾದರೆ. ಬರೀ ಒಂದು ತಿಂಗಳು ಬೆಳೆಗೆ ಮಾತ್ರ ಒಂದು ತಿಂಗಳು ಇಟ್ಕೊತೀನಿ ನಾನು ಮೀಟ್ರನ್ನ ಅಂದರೆ ಹತ್ತು ಸಾವಿರ ಕಟ್ಟಬೇಕಾತೈತೆ ಟೋಟಲ್ಲು. ಹತ್ತು ಸಾವಿರ ಕಟ್ಟಿ ಒಂದು ತಿಂಗಳು ಮಾತ್ರ ಇಟ್ಕೊಳ್ಬೋದು, ಅಥವಾ ಒಂದರಿಂದ ಎರಡು ವರ್ಷ ಇಟ್ಕೊಳ್ಬೋದು ಹದಿನಾಲ್ಕು ಹದಿನೈದು ಸಾವಿರ ಕಟ್ಟಿ. ಸೊ ನಮ್ಗೆ ಹದಿನೈದು ಸಾವಿರ ಎಲ್ಲ ಏನಕ್ಕೆ ಕಟ್ಟೋದು, ಬರೀ ಒಂದು ತಿಂಗ್ಳಿಗೆ ಬೇಕಾಗಿರೋದು ಅಂತ ಹೇಳ್ಬಿಟ್ಟು ನಾವು ಟೆಂಪ್ರವರಿಯಾಗಿ ಮೀಟ್ರ್ ಹಾಕ್ಸ್ಕೊಂಡಿದ್ದೀವಿ. ಅದಕ್ಕೆ ಟೋಟಲ್ ಹತ್ತು ಸಾವಿರ ಆತೈತೆ. ಅದಾದಮೇಲೆ ಇದ್ರ ಖರ್ಚು ಹೇಳೋದಾದರೆ, ಇದು ಒಂದು ಕಾಯಿಲ್ ಬಂದು ಕರೆಕ್ಟಾಗಿ ಆರುನೂರರಿಂದ ಏಳ್ನೂರು ರೂಪಾಯಿ ಆತೈತೆ. ಏನೋ ಎಂಬತ್ತು ಮೀಟ್ರ್ ಬರೋ ಅಂಥ ಒಂದು ಕಾಯಿಲ್ ವೈರು, ಅದರಲ್ಲೂ ಡಬಲ್ ವೈರು ಹಾಕಬೇಕು. ಅದಾದಮೇಲೆ ಇದು ಹೋಲ್ಡ್ರು ಬಂದುಬಿಟ್ಟು ಹನ್ನೆರಡು ರೂಪಾಯಿ ಬೀಳ್ತೈತೆ ಒಂದು ಹೋಲ್ಡ್ರು, ಚೆನ್ನಾಗಿರೋ ಹೋಲ್ಡ್ರು. ಬಲ್ಬ್ ಬಂದು ಕಂಪ್ನಿ ಮೇಲೆ ಡಿಪೆಂಡು. ಟೆನ್ ವ್ಯಾಟ್ಸ್ ಬಂದುಬಿಟ್ಟು ಮಿನಿಮಮ್ ಒಂದು ನಲವತ್ತು ರೂಪಾಯಿ ಬೀಳ್ತೈತೆ, ಒಳ್ಳೆ ಕ್ವಾಲಿಟಿ ಇರೋದು. ನೀವು ಯಾವ ಬಲ್ಬ್ ತಗೊಂಡ್ರೂ ಕೂಡ ಒಂದು ವರ್ಷ ಪಕ್ಕಾ ವಾರಂಟಿ ಕೊಡ್ತಾರೆ. ಸೊ ಒಂದು ವರ್ಷ ಅದೇನೇ ಆದ್ರೂ ರಿಟರ್ನ್ ಮಾಡ್ಬೋದು, ಬೇರೆ ಹೊಸದೊಂದು ಬಲ್ಪ್ ತಗೊಳ್ಬೋದು. ಯಾರಾದರೂ ಹೊಸ ಹೊಸ್ದಾಗಿ ಮಾಡ್ತಾ ಇರೋರು, ನಾನು ಬರೀ ಒಂದು ಸಲ ಎರಡು ಸಲ ಮಾತ್ರ ಹಾಕ್ತೀನಿ ಸೇವಂತಿಗೆ ಅಂದರೆ. ಸೊ ಯಾರಾದರೂ ರೆಂಟ್ ಕೊಡೋ ಕೊಡೋ ಹಂಗಿದ್ರೆ ನಿಮ್ಮ ಏರಿಯಾದಲ್ಲಿ ಆ ರೆಂಟ್ಗೆ ತಗೊಳ್ಬೋದು. ಸೊ ಆ ಬಲ್ಪ್ ಬಲ್ಪ್ದು ನಲ್ವತ್ತು ರೂಪಾಯಿ ಬೀಳ್ತೈತೆ. ಒಂದು ಹೋಲ್ಡ್ರ್ ಬಂದುಬಿಟ್ಟು ಹನ್ನೆರಡು ರೂಪಾಯಿ. ವೈರು ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಕಾಯಿಲಕ್ಕೆ ಮೇಲೇ ಬೇಕು. ಸೊ ಇದೆಲ್ಲ ಖರ್ಚು ನಂದು ಬರೀ ನಾನು ಉಣಿರೋದೇ ಒಂದು ಆರು ಸಾವಿರ ನಾರು ಉಣಿದ್ದೀನಿ. ಆರು ಸಾವಿರ ನಾರ್ಕ ನಂದು ಹದಿನಾರು ಸಾವಿರ ಬರೀ ಈ ವೈರಿಂಗು ಏನೇನು ಅಪ್ಲಿಕೇಶನ್ಸ್ ಬರ್ತಾವೋ, ಏನೋ ಬಲ್ಪು, ಹೋಲ್ಡ್ರು, ಅದಾದಮೇಲೆ ವೈರು, ಇವು ಮೂರದ್ದು ಮಾತ್ರ ಹದಿನಾರು ಸಾವಿರ ಆತಿ ಆಗ್ತೈತೆ. ಅದು ಬಿಟ್ಟು ಮೀಟ್ರದ್ದು ಅಂದರೆ ಮೀಟ್ರದ್ದು ಹತ್ತು ಸಾವಿರ. ಟೋಟಲ್ಲು ಲೈಟಿಂಗಕ್ಕೆ ಆಗೋ ಕಾಸ್ಟ್ ಬಂದು ಇಪ್ಪತ್ತಾರರಿಂದ ಟೋಟಲ್ ಅವ್ರಕ ಇವ್ರಕ ಕೊಡೋ ದುಡ್ಡೆಲ್ಲ ಸೇರಿ ಮೂವತ್ತು ಸಾವಿರ ಆತೈತೆ. ಸೊ ಲೈಟಿಂಗಕ್ಕೆ ಮಾತ್ರ ಇದು ಏನು ಇಪ್ಪತ್ತೈದು ದಿನ ಹಾಕ್ಕೊಳ್ತೀನಿ ಅಂದರೆ, ಅಕಸ್ಮಾತ್ ನೀವು ಯಾರಾದರೂ ನಿಮ್ಮ ಸೈಡ್ ಯಾರು ಲೈಟಿಂಗ್ ಹಾಕ್ತಾ ಹಾಕಲ್ಲ ಜಾಸ್ತಿ ಅಂದರೆ ನೀವು ತಂದು ಇಟ್ಕೊಂಡ್ರು ಕೂಡ ಒಂದು ಬಲ್ಪ್ಗೆ ಒಂದು ದಿನಕ್ಕೆ ಒಂದು ರೂಪಾಯಿ ಹಂಗೆ ಬಾಡಿಗೆ ಕೂಡ ಕೊಡ್ಬೋದು. ಸೊ ನಮ್ಮ ಸೈಡು ಜಾಸ್ತಿ ಜನ ಹಂಗೆ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಇವಾಗ ಮಾಮೂಲಿ ಇದು ಪಿಂಚಿಂಗು ಇದೆಲ್ಲ ಯಾವಾಗ ಅಂದರೆ, ಇದು ನಾನು ಉಣಿರೋದು ಬಂದುಬಿಟ್ಟು ಕ್ರಿಸಾಂತಮಮ್ಮಲ್ಲಿ ಸ್ಟಾರ್ ವೈಟ್ ವೆರೈಟಿ. ಬುಷ್ಕಿನ್ ವೈಟು ಬರ್ತೈತೆ, ಸೆಪ್ರೇಟ್ ಬಿ ವೈಟ್ ಅಂತಲೂ ಬರ್ತೈತೆ. ನಾನು ಉಣಿರೋದು ಸ್ಟಾರ್ ವೈಟು. ಈ ಸ್ಟಾರ್ ವೈಟಲ್ಲಿ ಕರೆಕ್ಟಾಗಿ ಇಪ್ಪತ್ತೈದು ದಿನ ಲೈಟಿಂಗ್ ಹಾಕ್ಬೇಕಷ್ಟೇ ಇದಕ್ಕೆ. ಒಂದು ಐದರಿಂದ ಆರು ಎಲೆ, ಮ್ಯಾಕ್ಸಿಮಮ್ ಒಂದು ಅರ್ಧ ಅಡಿ ಗಿಡ ಐತೆ ಅನ್ನೋವಾಗ ಫಸ್ಟ್ ಪಿಂಚಿಂಗ್ ಮಾಡಾಕ್ರಿ. ಮ್ಯಾ ಒಂದು ಅಡಿ ಒಂದು ಅರ್ಧ ಅಡಿ ಐತೆ ಅನ್ನೋಂಗೆ ಫಸ್ಟ್ ಪಿಂಚ್ ಮಾಡಾಕಿ ಲೈಟಿಂಗ್ ಹಂಗೆ ಇರಬೇಕು ಟೋಟಲ್ಲು. ಸೆಕೆಂಡ್ ಸಲ ಪಕ್ಕದಲ್ಲಿ ಬ್ರ್ಯಾಂಚಸ್ ಹೊಡೆದು ಪೂರ್ತಿ ಬ್ರ್ಯಾಂಚಸ್ ಬರ್ತಾವಲ್ಲ, ಬ್ರ್ಯಾಂಚಸ್ ಬಂದಿದ್ದಾದಮೇಲೆ ಬ್ರ್ಯಾಂಚಸ್ಸಲ್ಲಿ ಒಂದು ನಾಲ್ಕೈದು ಎಲೆ ಹಾಕಿದ್ಮೇಲೆ ಸೆಕೆಂಡ್ ಪಿಂಚ್ ಮಾಡಿರಿ. ಸೆಕೆಂಡ್ ಪಿಂಚ್ ಮಾಡಿದ್ಮೇಲೆ ಕರೆಕ್ಟಾಗಿ ಐದು ದಿನ ಬಿಟ್ಟು ಲೈಟಿಂಗ್ ತೆಗ್ದಾಕ್ರಿ. ಸೊ ಆಮೇಲೆ ನೀವು ಜಾಸ್ತಿ ದಿನ ಒಂದು ವೇಳೆ ಈ ಲೈಟಿಂಗ್ ಏನಾದರೂ ಹಂಗೆ ಇಟ್ಕೊಂಡಿದ್ರು ಪ್ರಾಬ್ಲಮ್ಮೇ. ಸೊ ಯಾಕಪ್ಪ ಏನು ಪ್ರಾಬ್ಲಮ್ ಆತೈತೆ ಜಾಸ್ತಿ ದಿನ ಲೈಟಿಂಗ್ ಬಿಟ್ಟು ಅಂದರೆ ಅಂದರೆ ಟೋಟಲ್ಲು ಫುಲ್ಲು ಬೆಳ್ಕೊಂಡೇ ಎದ್ದೋತೈತೆ. ನಾವು ಲೈಟಿಂಗ್ ಎಷ್ಟು ದಿನ ಬಿಡ್ತೀರೋ ಅಷ್ಟು ದಿನ ಮೊಗ್ಗು ಬರಲ್ಲ. ಮೊಗ್ಗು ಬರ್ದಿರ ಬರೀ ಚಿಗುರಿಟ್ಕೊಂಡು ಚಿಗುರ್ಕೊಂಡು ಚಿಗುರ್ಕೊಂಡು ಬರ್ತಾನೆ ಇರ್ತೈತೆ. ನಾವು ಯಾವತ್ತಿಂದ ಲೈಟಿಂಗ್ ತೆಗ್ದಾಕ್ತೀವೋ ಆಮೇಲೆ ಒಂದು ಮೂವತ್ತೈದರಿಂದ ನಲವತ್ತು ದಿನಕ್ಕಷ್ಟೊತ್ತಿಗೆ ಎಲ್ಲ ಮೊಗ್ಗೆಲ್ಲ ಸ್ಟಾರ್ಟಾಗಿ ಒಂಥರ ಸೈಜ್ ಬಂದಿರ್ತೈತೆ. ಆಮೇಲೆ ಟೋಟಲ್ ಒಂದು ಲೈಟಿಂಗ್ ತೆಗ್ದಾಕಿದ್ಮೇಲೆ ಒಂದು ನಲವತ್ತು ನಲವತ್ತೆರಡು ದಿನಕ್ಕೆ ಹೂವು ಸ್ಟಾರ್ಟ್ ಆತೈತೆ ಕೊಯ್ಯೋದಕ್ಕೆ. ಸೊ ಆ ಕಾರಣ ಲೈಟಿಂಗು ನೋಡ್ಕೊಂಡು ಹಾಕ್ರಿ, ಗ್ರೋತ್ ಮೇಲೆ ಡಿಪೆಂಡು. ಇಂತಿಷ್ಟೇ ದಿನ ಅಂತ ಹಾಕ್ರಿ ಅಂತ ಹೇಳಲ್ಲ. ಕೆಲವರೆಲ್ಲ ಇಪ್ಪತ್ತು ದಿನ ಹಾಕೋರು ಅವರೇ, ಕೆಲವರು ಇಪ್ಪತ್ತೈದು ಮೂವತ್ತು ದಿನ ಹಾಕೋರು ಅವರೇ. ನಮ್ಮದೆಲ್ಲ ಇಪ್ಪತ್ತೈದು ದಿನ ಆಯ್ತು ಇವತ್ಕ. ಸೊ ಇವತ್ತು ನಾವು ಬಲ್ಪ್ ಬಲ್ಪ್ಗಳು ವೈರಿಂಗ್ ಎಲ್ಲ ಕ್ಲೀನಾಗಿ ತೆಗ್ದಾಕ್ತಾ ಇದ್ದೀವಿ. ಸೊ ಇದಾಗಿತ್ತು ಈ ವಿಡಿಯೋದಾಗ ಏನೇನು ಈ ಕ್ರಿಸಾಂತಮಮ್ಕ ಎಷ್ಟು ದಿನ ಲೈಟಿಂಗ್ ಮಾಡಬೇಕು ಏನು ಇದ್ರ ಬಗ್ಗೆ. ನೆಕ್ಸ್ಟ್ ವಿಡಿಯೋದಾಗ ಇದಕ್ಕೆ ಏನೇನು ಬೇಸಾಯಗಳು ಬಿಡಬೇಕು, ಏನೇನು ಸ್ಪ್ರೇ ಮಾಡಿದ್ದೀನಿ ಇಲ್ಲಿವರೆಗೂ, ಎಷ್ಟೆಲ್ಲ ಬಂಡವಾಳ ಬಿದ್ದೈತೆ ಇಲ್ಲಿವರೆಗೂ ಅಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋಗಳು ನೋಡಬೇಕು ಅಂದರೆ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಕ್ಕೊಳ್ರಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಟರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತೆ.
ಅದಾದಮೇಲೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿರಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.